ಈ Hubballi ಯಲ್ಲಿ ಇರುವಂಥ ಬಿಡಾಡಿ ದನಗಳು ಈ ಹೊಲಗಳಿಗೆಲ್ಲ ಬಂದು ಈ ಬೆಳೆದಂಥ ರೈತರು ಬೆಳೆದಂಥ ಪೀಕ್ಗಳಿಗೆ ತಿಂದು ಹಾಳು ಮಾಡ್ತಾ ಇದೆ.
ಇಲ್ಲಿ ಕಾಯ್ದ ಕೂಡಲೇ ಅಲ್ಲಿ ಬರ್ತಾವೆ, ಆ ಮೂಲಿ ಕಡೆ ಆ ಮೂಲಿಗೆ ಬರ್ತಾವೆ, ಇಲ್ಲಿ ಕಾಯ್ದ ಕೂಡಲೇ ಅಲ್ಲೇ ಹೋಗ್ತಾವೆ. ಹಿಂಗಾಗಿ ಬೆಳೆಗಳು ನಾಶ ಆಗ್ತಾವೆ. ಬೆಳೆಗಳ ಕಷ್ಟ ಎಷ್ಟಿದೆ ರೈತರಿಗೆ ಗೊತ್ತು ಬೆಳಿಬೇಕಂದ್ರೆ.
ಮಳೆ ಒಂದು ಹತ್ತಿದಕ್ಕೆ ಬೆಳತನ ಕಾಯ್ದೈತ್ರಿ, ನಿದ್ದಿಲ್ಲ ಏನಿಲ್ಲ. ಪಟಾಕಿ ಹಚ್ಚಿದ ಕೂಡ ಆ ಕಡೆ ಹೋಗ್ತಾವ್ರಿ, ಆ ಕಡೆಯಿಂದ ಮತ್ತೆ ಈ ಕಡೆ ಊರಾಗ ಹಚ್ಚಿ ಮತ್ತೆ ಹಿಂಗೆ ಹುಲಿವಾರ ಬರ್ತಾವ್ರಿ.
ಇವುದು ಯಾರವರು ದನದಾರವರು ತಮ್ಮ ಮನ್ಯಾಗ ಕಟ್ಕೊಂಡು ದಯವಿಟ್ಟು ಸಹಕಾರ ಕೊಡಬೇಕು. ಈ ಮಹಾನಗರ ಪಾಲಿಕೆನೂ ಇದ್ರ ಬಗ್ಗೆ ಬಹಳಷ್ಟು ಗಮನ ಹರಿಸ್ಬೇಕು.
ಹಂದಿ ಕಾಟ, ದನದ ಕಾಟ, ಮನುಷ್ಯರ ಕಾಟ. ನಾವು ಬಳೆ ಮಾಡೋದು ಹೆಂಗ? ಮೊದಲು ಅದು ಏನಿದ್ದು ದನ ಮೊದಲು ಹಿಡಿಯೋಂಗ್ ಮಾಡ್ರಿ ನೀವು. ಮೊದಲ ದನ ಹಿಡಿಬೇಕು ನೀವು.
ಆಮೇಲೆ ನಮ್ಮ ಹತ್ತಿ ಗಿತ್ತಿ ಭಯಂಕರ ಲುಕ್ಸಾನ್ ಮಾಡ್ಯಾವ.
ಅವಳಿ ನಗರ Hubballi ಧಾರವಾಡದಲ್ಲಿ ಬಿಡಾಡಿ ದನಗಳ ಕಾಟ ಜಾಸ್ತಿ ಆಗಿದೆ. ಹಗಲೆಲ್ಲ ಸಿಟಿಯ ಒಳಗಡೆ ಇರುವಂತಹ ಬಿಡಾಡಿ ದನಗಳು ರಾತ್ರಿಯಾದ್ಯಂತೆ ಪಕ್ಕದಲ್ಲಿರುವ ಏನು ಜಮೀನುಗಳಿಗೆ ನುಗ್ಗಿ ಏನು ನಡಮಟ ಬಂದಿರುವಂತಹ ಪೀಕು ಅಂದ್ರೆ ಗೋವಿನ ಜೋಳ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಶೇಂಗಾ ಆಗಿರ್ಬೋದು, ಅವುಗಳನ್ನು ತಿಂದು ಏನು ರೈತನನ್ನು ಸಂಕಷ್ಟಕ್ಕೆ ಸಿಲುಕಿಸಿವೆ. ಇದರಿಂದ ಬೇಸತ್ತಂತಹ ರೈತರು ಸಾಕಷ್ಟು ಬಾರಿ ಕಾರ್ಪೊರೇಷನ್ ಅಧಿಕಾರಿಗಳಿಗೆ ಏನು ತಮ್ಮ ಅಳಲನ್ನು ತೋಡಿಕೊಂಡರು ಯಾವುದೇ ಅಧಿಕಾರಿಗಳು ಇಲ್ಲಿವರೆಗೂ ಸ್ಪಂದನೆ ಮಾಡಿಲ್ಲ.
ನಮಗೆ ಇಲ್ಲಿ ಬಿಡ್ನಾಳದಿಂದ ರೀ ರೈತ ಸಂಘದಿಂದ ನಾವು 60 ವರ್ಷಗಟ್ಟಲೆ ಪ್ರಯತ್ನ ಮಾಡಿದ್ವಿ. ಆದರೂ ದನಗಳು, ಹಂದಿ, ಕುದುರೆ ನಮ್ಮ ಭೂಮಿ ಏನು ಉಳಿವಲ್ವು. ಈಗಂತೂ ಹೆಚ್ಚಾಗಿ ಬಿಟ್ಟಾವ. ಯಾರು ದನಗಳು ಅಂದ್ರೂ ನಮ್ಮ ಹೊಲ ಅಂತಾರ, ಹಿಡಿದು ಕಟ್ಟಿದಕ್ಕೆ ನಮ್ಮನ್ನು ಹೊಡ್ಯಾಕ ಬರ್ತಾರ. ಹಿಂಗಾಗಿ ಅದು ಏನಾಗೈತಿ ಅಂದ್ರೆ ಸಮಸ್ಯೆ, ಅದು ನಾವು ಊರು ಬಿಟ್ಟು ಹೋಗೋ ಪರಿಸ್ಥಿತಿ ಬಂದೈತಿ. ಯಾರು ಅದ್ರ ಹೊಳ್ಳಿ ನೋಡುವಲ್ರ. ಅದನ್ನು ಬಂದು ಭೂಮಿ ನೋಡ್ರಿ, ಊರಾಗ ಒಂದು ಗಿಡ ಗಂಟಿ ನೋಡ್ರಿ, ಏನೇನು ಉಳಿವಲ್ಲು. ಊರಾಗ ನಮ್ಮ ಊರಾಗ 25-30 ದನ ಅದಾವ ಇಲ್ಲಿ. ಭೂಮ್ಯಾಗಂತೂ ಅದೇನು ಲೆಕ್ಕನೇ ಇಲ್ಲ. ಅದು ನೀವು ಬಂದು ನೋಡಿದ್ರು ಗೊತ್ತಾಗ್ಬೇಕು ನಿಮಗೆ. ಅದಕ್ಕೆ ನಾವು ಇಲ್ಲಿ ಊರಾಗ ಇರಬೇಕು ಇರಬಾರ್ದು. ಮತ್ತು ಎಷ್ಟು ಸಲ ಮನವಿ ಕೊಟ್ವಿ, ಎಷ್ಟು ಸಲ ಬಂದ್ವಿ, ಯಾರೂ ದಾದಿಲ್ಲ. ಮುಂದೆ ನಾವು ರೈತರು ಮಾಡೋದು ಏನು ಉದ್ಯೋಗ? ಪೀಕು ನೋಡ್ಬರ್ರಿ, ಬಿತ್ತಿದ ಕೈಗೆ ಒಂದು ನಮೂನಿ ಸಂಕಟ, ಪೀಕ್ ಬಂದಿಂದ ಒಂದು ಸಂಕಟ. ಎಷ್ಟಂತ ಗುಲ್ಬರಿ ಹಾಕೊಂಡು ನಾವು ಇಲ್ಲೇ? ಹಂದಿ ಕಾಟ, ದನದ ಕಾಟ, ಮನುಷ್ಯರ ಕಾಟ. ನಾವು ಬಳೆ ಮಾಡೋದು ಹೆಂಗೆ? ನೀವು ಅದನ್ನೆಲ್ಲ ನೋಡ್ರಿ. ಮೊದಲು ಅದು ಏನಿದ್ದು ದನ ಮೊದಲು ಹಿಡಿಯೋಂಗೆ ಮಾಡ್ರಿ. ನೀವು ಮೊದಲ ದನ ಹಿಡಿಬೇಕು ನೀವು. ಬರೀ ಅಲ್ಲಿ ಇದು ಕೊಟ್ಟೇವಿ, ಇವು ಕೊಟ್ಟೇವಿ, ಕಮಿಷನ್ ಕೊಟ್ಟೇವಿ ಅಂತಂದ್ರೆ ಏನದ?
ಈ Hubballi ಯಲ್ಲಿ ಇರುವಂಥ ಬಿಡಾಡಿ ದನಗಳು ಈ ಹೊಲಗಳಿಗೆಲ್ಲ ಬಂದು ಈ ಬೆಳೆದಂಥ ರೈತರು ಬೆಳೆದಂಥ ಪೀಕ್ಗಳಿಗೆ ತಿಂದು ಹಾಳು ಮಾಡ್ತಾ ಇದೆ. ಮಹಾನಗರ ಪಾಲಿಕೆಗೆ ಸಾಕಷ್ಟು ಬಾರಿ ಮನವಿಯನ್ನು ಕೊಟ್ಟರು ಕೂಡ ಮಹಾನಗರ ಪಾಲಿಕೆದವರು ಇತ್ತ ಗಮನ ಹರಿಸ್ತಾ ಇಲ್ಲ. ರೈತರು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ. ಬೀಜ, ಗೊಬ್ಬರ ಮತ್ತು ಇನ್ನಿತರ ಇದುಗಳನ್ನ, ಬಿತ್ತನೆ ಬೀಜಗಳನ್ನಾಯ್ತು, ಟ್ರ್ಯಾಕ್ಟರ್ಗಾಯ್ತು, ಬೇರೆ ಬೇರೆ ರೀತಿಯಿಂದ ಸಾಲ ಮೂಲ ಮಾಡಿ ಆದರೂ ಪೀಕನ್ನು ಬೆಳೆದಿರ್ತಾರೆ. ಈ ರೀತಿ ಬಿಡಾಡಿ ದನಗಳು ಬಂದು ರೈತರ ಪೀಕನ್ನು ಹಾಳು ಮಾಡೋದ್ರಿಂದ ರೈತರು ಕೂಡ ಬಹಳಷ್ಟು ಆತಂಕದಲ್ಲಿ ಇದ್ದಾರೆ. ಇದಕ್ಕೆ ಮಹಾನಗರ ಪಾಲಿಕೆ ಆಗಲಿ, ಜಿಲ್ಲಾಡಳಿತ ಆಗಲಿ ಈ ಕಡೆ ಇತ್ತ ಗಮನ ಕೊಟ್ಟು ಈ ಬಿಡಾಡಿ ದನಗಳನ್ನ ಹಿಡಿಬೇಕು. ಇಲ್ಲ ಅಂದ್ರೆ ಮಹಾನಗರ ಪಾಲಿಕೆದವರು ಈ ಬೆಳೆ ನಾಶ ಮಾಡಿರುವಂಥ ಬಿಡಾಡಿ ದನಗಳ ಪರವಾಗಿ ಅವರು ಕೂಡ ಏನ ಬೆಳೆ ಪರಿಹಾರವನ್ನ ಕೊಡಬೇಕಂತ ರೈತರ ಪರವಾಗಿ ನಾವು ಇವತ್ತು ಒತ್ತಾಯ ಮಾಡ್ತದೆ.
ಇವತ್ತಿನ ದಿವಸ ಇಷ್ಟು ದನಗಳು ಬರ್ತಾವ ಅಂತ ಹೇಳಿದ್ರೆ ಇಷ್ಟು ಕಾಯ್ದ್ರೂ ಇದು ನಮ್ಗೆ ಇದಾಗ್ತಾ ಇಲ್ಲ, ಪೋರ್ಟ್ ಆಗ್ತಿಲ್ಲ. ಇಲ್ಲಿ ಕಾಯ್ದ ಕೂಡ ಅಲ್ಲಿ ಬರ್ತಾವು, ಆ ಮೂಲಿ ಕಡೆ ಆ ಮೂಲಿಗೆ ಬರ್ತಾವು, ಇಲ್ಲಿ ಕಾಯ್ದ ಕೂಡ ಅಲ್ಲೇ ಹೋಗ್ತಾವು. ಹಿಂಗಾಗಿ ಬೆಳೆಗಳು ನಾಶ ಆಗ್ತಾವೆ. ಬೆಳೆಗಳ ಕಷ್ಟ ಎಷ್ಟಿದೆ ರೈತರಿಗೆ ಗೊತ್ತು. ಬೆಳಿಬೇಕಂದ್ರೆ ಆ ಬೆಳೆ ಬೆಳಿಬೇಕಂದ್ರೆ ಎಷ್ಟು ಬೀಜ ಉಪಚಾರ ಮಾಡಬೇಕು, ಗೊಬ್ಬರ ತರಬೇಕು, ಟ್ರ್ಯಾಕ್ಟರ್ ಉಳುಮೆ ಮಾಡಬೇಕು. ಈಗ ಒಂದು ಆಳಿಗೆ 500 ರೂಪಾಯಿ ಪಗಾರ ಇದೆ. ಇಷ್ಟೆಲ್ಲ ನಾವು ರೈತರು ನಾವು ಹಾಕಿರ್ತೇವೆ ಭೂಮಿ ಮ್ಯಾಗ.
ನಮ್ಗೆ ಕಾಯಕ್ಕೆ ಹಚ್ಚಾರ ಇಲ್ಲಿ ಹೊಲ. ಇಲ್ಲಿ ನೋಡಿ ಬೆಳತನ 3 ಗಂಟೆಗೆ ಎದ್ದು ಬರೋಕ್ರಿ ಪಟಾಶ್ ತೊಗೊಂಡು. ಆ ಕಡೆಯಿಂದ ಹಿಂಡು ಬರ್ತಾವೆ, 30-40 ದನ ಬರ್ತಾವ್ರಿ. ನಮಗೆ ನೋಡಿ ಇಲ್ಲಿ ಮಳೆ ಒಂದು ಹತ್ತಿದಕ್ಕೆ ಬೆಳತನ ಕಾಯ್ದೈತ್ರಿ, ನಿದ್ದಿಲ್ಲ ಏನಿಲ್ಲ. ಪಟಾಶಿಗೆ ಹಚ್ಚಿದ ಕೂಡಲೇ ಆ ಕಡೆ ಹೋಕ್ಕವ್ರಿ, ಆ ಕಡೆಯಿಂದ ಮತ್ತೆ ಈ ಕಡೆ ಊರಾಗ ಹಚ್ಚಿ ಮತ್ತೆ ಹಿಂಗೆ ಹುಲಿವಾರ ಬರ್ತಾವ್ರಿ. ಇಲ್ಲಿ ನೋಡ್ರಿ ಒಟ್ಟ ಈಗ 1.5 ತಿಂಗಳ ದಿನ ಆತ್ರಿ, ಇದು ಬಿತ್ತಿಂದ ನಮ್ಗೆ ಚಲೋ ಆಗ್ಬಿಟ್ಟೈತಿ.
ಇಲ್ಲಿ ದಿನಾನು ನಿತ್ಯನೂ ನಮ್ಮಲ್ಲಿ ಭಯಂಕರ ದನಗಳ ಕಾಟ ಆಗೈತಿ. ಇದು 30-40 ಗಟ್ಟಲೆ ಹಿಂಡ ಬರ್ತಾವು. ಇವುದು ಯಾರವರು ದನದಾರವರು ತಮ್ಮ ಮನ್ಯಾಗ ಕಟ್ಕೊಂಡು ದಯವಿಟ್ಟು ಸಹಕಾರ ಕೊಡಬೇಕು. ಈ ಮಹಾನಗರ ಪಾಲಿಕೆನೂ ಇದ್ರ ಬಗ್ಗೆ ಭಾಳಷ್ಟು ಗಮನ ಹರಿಸ್ಬೇಕು. ನಮಗೆ ಇಲ್ಲಿ ಹಗಲಿ ರಾತ್ರಿ ಕಾದ್ರೂ ನಮ್ಗೆ ದನ ಕಂಟ್ರೋಲ್ ಆಗವಲ್ದು. ನಮ್ಮ ಬೀಜ ಗೊಬ್ಬರ ಆಳಿನ ಖರ್ಚು ಅಂತಂದು ಅನೇಕ ಖರ್ಚುಗಳದಾವು. ಅವು ನಮ್ಗೆ ಈಗ ಮೊದಲೇ ಲಾಭದಾಯಕ ಕಮ್ಮಿ ಐತಿ ರೈತರಿಗೆ. ಇದರ ಮ್ಯಾಗ ಇವು ಎಲ್ಲ ದನದ ಕಾಟ ಅದು ಭಾಳ ತೊಂದರೆ ಆಗತ್ತಾವು. ದಯಮಾಡಿ ಇದನ್ನು ಮಹಾನಗರ ಪಾಲಿಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದರತ್ತ ಗಮನ ಹರಿಸಿ ಆದಷ್ಟು ತೀವ್ರ ಗತಿಯಿಂದ ಇದನ್ನು ನಿಲ್ಲಿಸಬೇಕು ಅಂತ ನಾವು ಕೇಳ್ಕೊತಿದ್ದೀವಿ.
ಮಹಾನಗರ ಪಾಲಿಕೆ ಕಮಿಷನರ್ಗೆ ಟ್ಯಾಕ್ಟರು ನಾವು ಎಲ್ಲರೂ ಊರು ಮಂದಿ ಕೂಡಿ ಬಂದು ಸ್ಟ್ರೈಕ್ ಮಾಡ್ತೇವೆ ಮತ್ತು ಇದನ್ನು ನಡ್ಗೊಡೋದಿಲ್ಲ. ನಾವು GB ಭಜನೆ ಮಾಡ್ಕೊತ ಕುಂದಿರ್ತೇವೆ, ಅಲ್ಲೇ ಊಟ ಮಾಡ್ತೇವೆ.
ಇವ ನಮ್ಮ ಹೊಲ ಹೊಕ್ಕಿದ್ದು ರೀ, ಎಲ್ಲ ಚಿಲ್ಲಾಪಲ್ಲಿ ಮಾಡ್ಯಾವ. ದಿನ ನಮ್ಗೆ ಸಾಕಾಗೈತಿ ಇವನ್ನ ತಿರುವೊಳಗೆ. ಏನ ಇವತ್ತು ಸಿಕ್ಕಾವು ಮಂದಿ ಕೂಡಿಕಾರ ಹಿಡ್ಕೊಂಬಂದು ಹಾಕ್ಯಾವ್ರಿ ಒಳಗೆ. ಅವು ಮತ್ತು ಈ ಹಂದಿ ಕಾಟ, ಕುದುರೆ ಕಾಟ ಅವು ಭಾಳ ಅದಾವು. ನಮಗೆಲ್ಲ ತವದಿಂದನೂ ರೈತರಿಗೆ ಏನು ಭಾಳ ತೊಂದರೆ ಆಗೈತಿ. ಕಮಿಷನರಿಗೆ ಸರ್ತ ನಾವು ನಿನ್ನೆ ಇದು ಮಾಡಿ ಬಂದೇವಿ, ಅವರು ಇದು ಮಾಡ್ತೇವೆ ಅಂದಾರ. ಅದಕ್ಕೆ ಇವತ್ತು ನಾವು ಒಟ್ಟರು ಕೂಡ್ಕೊಂಡು ಹಿಡ್ಕೊಂಬಂದೇವಿ.
ಏನಿಲ್ರಿ, ನಮ್ಮ ಹೊಲ್ದಾಗ ಬಂದು ಭಾಳ ಲುಕ್ಸಾನ್ ಮಾಡ್ಯಾವ. ನಾವು ದನ ಹಿಡಿದು ಕಟ್ಟಿದ್ರು ಹೊಳ್ಳಿ ಬಂದು ನಮ್ಗೆ ದಮ್ ದಮ್ ಕೊಟ್ಟು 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 ದನ ಬಿಡಿಸೋನ್ ಹೊಂಟಾರ ಅವನ್ನೆಲ್ಲ. ಆಮೇಲೆ ನಮ್ಮ ಹತ್ತಿ ಗಿತ್ತಿ ಭಯಂಕರ ಲುಕ್ಸಾನ್ ಮಾಡ್ಯಾವ. ಎಲ್ಲ ಕೊಟ್ಟು ಮನೆ ಗಿನಿ ಕೊಟ್ಟು ನಿನ್ನೆ ಎಲ್ಲ ಹೇಳಿ ಬಂದ್ರು. ನಿನ್ನೆ ಸಾಯಂಕಾಲದಿಂದ ನಾವು ದನ ಹಿಡ್ಯಕ್ಕೆ ಇದು ಮಾಡ್ತೇವೆ ಅಂತ ಹೇಳಿದ್ರಿ ಅವರು.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜ್ರತ್ ನದಾಫ್, Vartha Bharati, Hubballi.